ಕಾಂಗ್ರೆಸ್ನಲ್ಲಿ ಕುರ್ಚಿ ಕುರುಕ್ಷೇತ್ರಕ್ಕೆ DK Shivakumar ಆಪ್ತರು ಎಂಟ್ರಿ ಕೊಟ್ಟಿದ್ದಾರೆ. ಹೇಗಾದ್ರೂ ಮಾಡಿ ಸಿಎಂ ಗದ್ದುಗೆ ಕೂರಿಸೋದಕ್ಕೆ ದೆಹಲಿಯಲ್ಲಿ ಕೂತು ಪಗಡೆ ಆಟ ಆಡಿದ್ದಾರೆ. ಡಿಕೆಶಿ ವಿರೋಧಿಗಳಿಗೆ ಮಾತಿನಲ್ಲೇ ಟಕ್ಕರ್ ಕೊಟ್ಟಿದ್ದಾರೆ.
ರಾಜಣ್ಣ ಅವ್ರುಗಳೆಲ್ಲ ಅವ್ರವ್ರ ಬೇಳೆ ಬೇಯಿಸ್ಕೊಳ್ಳಕ್ಕೆ Siddaramaiah ಅವ್ರ ಹತ್ರ ಅವ್ರವ್ರ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. Siddaramaiah ಅವರ ಅವಶ್ಯಕತೆ ಇದೆ. ಈಗ ನಂಬರ್ ಒನ್ ಪ್ಲೇಸ್ ಅಲ್ಲಿ Siddaramaiah ಇರ್ಬೋದು, ನಂಬರ್ ಟೂ ತ್ರೀ ಇನ್ನೂ ಬೇಕಲ್ಲ.
ಅವರು ಕೊಟ್ಟಂತ ಒಂದು ಪಕ್ಷದ ಪಕ್ಷಕ್ಕೆ ಕೊಟ್ಟಂತ ಶಕ್ತಿಗೆ ಒಂದು ಫಲ ಕೊಡಬೇಕು ಅಂತ ಹೇಳಿ ನಾವೆಲ್ಲರೂ ಕೂಡ ಒಂದು ತೀರ್ಮಾನಕ್ಕೆ ಬಂದ್ವಿ. ನೋಡಿ, ನೂರಾರು ಜನ ಶಾಸಕರಿದ್ದಾರೆ, ಬೆರಳೆಣಿಕೆಯಷ್ಟಲ್ಲ.
ಕಾಂಗ್ರೆಸ್ನಲ್ಲಿ ತಾರಕಕ್ಕೇರಿದ ಪಟ್ಟದ ಫೈಟ್. KN Rajanna ವಿರುದ್ಧ ಗುಡುಗಿದ ಡಿಕೆಶಿ ಟೀಮ್. ಡಿಕೆಶಿಯನ್ನ ಮುಖ್ಯಮಂತ್ರಿ ಗದ್ದುಗೆಯಲ್ಲಿ ಕೂರಿಸಲು ಡಿಸಿಎಂ ಬಣ ಕಸರತ್ತು ನಡೆಸುತ್ತಿದೆ. ದೆಹಲಿಯಲ್ಲಿ ಕುಳಿತು ಹೈಕಮಾಂಡ್ ಮೇಲೆ ಒತ್ತಡ ಹೇರುವ ಕೆಲಸ ಮಾಡಿದೆ. ಕುರ್ಚಿ ಕುರುಕ್ಷೇತ್ರದಲ್ಲಿ ನಡೆಯುತ್ತಿರುವ ಪವರ್ ಫೈಟ್ಗೆ ಡಿಕೆಶಿ ಬಣ ಶಾಸಕರು ಟ್ವಿಸ್ಟ್ ಕೊಡುತ್ತಿದ್ದಾರೆ. ಡಿಕೆಶಿ ವಿರುದ್ಧ ಮಾತನಾಡುತ್ತಿರುವ ಹಿರಿಯ ನಾಯಕರಿಗೆ ಟಾಂಗ್ ನೀಡುತ್ತಿದ್ದಾರೆ. ರಾಜಣ್ಣ ಮತ್ತು ಮಗನಿಂದ ಸಿಎಂಗೆ ನೋವು. ಡಿಸಿಎಂ ಡಿಕೆಶಿ ವಿರುದ್ಧ ಹರಿಹಾಯುತ್ತಿರುವ ಮಾಜಿ ಸಚಿವ ರಾಜಣ್ಣ ವಿರುದ್ಧ ಮಾಗಡಿ ಶಾಸಕ ಎಚ್ ಸಿ ಬಾಲಕೃಷ್ಣ ವ್ಯಗ್ರರಾಗಿದ್ದಾರೆ.
ಒಂದ್ಸರಿ ಅವರು ಅವರೇ ಹೇಳಿಕೆ ಕೊಟ್ಟಿದ್ದಾರೆ, ವೈಟ್ ವಾಶ್ ಮಾಡ್ಬಿಟ್ಟಿದ್ದೀನಿ ನಾನು Congress ನ ತುಮಕೂರಿನಲ್ಲಿ, ನಾನು ಇನ್ ಮುಂದೆನೂ ಕೂಡ ನಾನು ವೈಟ್ ವಾಶ್ ಮಾಡ್ತೀನಿ ಅಂತ ಈಗಾಗಲೇ ಹೇಳಿದ್ದಾರೆ ರಾಜಣ್ಣ ಅವರು. ಮತ್ತೆ ಅವ್ರ ಮಗ ಅವರು ಕೂಡ ಹೋಗಿ ಅಮಿತ್ ಶಾ ಅವ್ರನ್ನ ಭೇಟಿ ಮೊನ್ನೆ ಮಾಡ್ಕೊಂಡ್ ಬಂದವ್ರೆ. ಅಂತವ್ರನ್ನ ಇಟ್ಕೊಂಡೇ Siddaramaiah ಅವ್ರಿಗೆ ಇಂಥ ನೋವು ಪರಿಸ್ಥಿತಿ ಬರ್ತಾ ಇರೋದು. ಎಲ್ಲರನ್ನೂ ಕೂಡ Siddaramaiah ಅವರು ಸರಿಸಮಾನವಾಗಿ ನೋಡ್ಕೊಂಡಿದ್ದಾರೆ. ಬರೀ ರಾಜಣ್ಣ ಅವ್ರುಗಳೆಲ್ಲ ಅವ್ರವ್ರ ಬೇಳೆ ಬೇಯಿಸ್ಕೊಳ್ಳಕ್ಕೆ ಅವ್ರವ್ರ ಬೇಳೆ ಬೇಯಿಸ್ಕೊಳ್ಳಕ್ಕೆ ಅವ್ರವ್ರ ಬೇಳೆ ಬೇಯಿಸ್ಕೊಳ್ಳಕ್ಕೆ Siddaramaiah ಅವ್ರ ಹತ್ರ ಅವ್ರವ್ರ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. Congress ಪಕ್ಷ ಎರಡ್ ಸಾವಿರದ ಹದಿಮೂರರಲ್ಲಿ ಹೆಂಗಾದ್ರೆ Siddaramaiah ಅವರೇ ಮುಖ್ಯಮಂತ್ರಿ ಆದ್ರು, ನಾವೆಲ್ಲ ಸೋತ್ಬಿಟ್ವಪ್ಪ. ಕಾರಣ ಏನಂಗಂದ್ರೆ ಎಲ್ಲ ಕುಮಾರಸ್ವಾಮಿಗೆ ನಮ್ಮ ಭಾಗದಲ್ಲೆಲ್ಲ ಬೆಂಬಲ ಜಾಸ್ತಿ ಆಯ್ತು. ಎರಡ್ ಸಾವಿರದ ಹದಿಮೂರರಲ್ಲಿ ಎಂಬತ್ತು ಜನ ಗೆದ್ರು ಕೂಡ ಅಧಿಕಾರ ಮಾಡಕ್ ಆಗ್ಲಿಲ್ಲಲ್ಲ. ಈಗ ನಂಬರ್ ಒನ್ ಪ್ಲೇಸ್ ಅಲ್ಲಿ Siddaramaiah ಇರ್ಬೋದು, ನಂಬರ್ ಟೂ ತ್ರೀ ಇನ್ನೂ ಬೇಕಲ್ಲ, ನಂಬರ್ ಟೂ ತ್ರೀ ಪ್ಲೇಸ್ಗಳು ಬೇಕಲ್ಲ. Siddaramaiah ಅವರು ನಂಬರ್ ಒನ್ ನಮ್ಮ ಪಕ್ಷದಲ್ಲಿ, ಅದರಲ್ಲೇ ನಾವೇನು ಚರ್ಚೆ ಮಾಡೋ ಪ್ರಶ್ನೆನೇ ಇಲ್ಲ, ಅದು ಎಲ್ರಿಗೂ ಜಗಜ್ಜಾಹೀರ ಅದು. ಅದಾದ ನಂತರ ಎರಡು ನಂಬರ್ ಒನ್ ಇಂದಾನೆ ಪೂರ್ತಿ ಆಗಲ್ಲ, number two, number three, number four ಇವೆಲ್ಲ ಸಂಖ್ಯೆ ಸೇರಕ್ ಬರಕ್ಕಾಗದು. ಅದರಿಂದ ಈ ತರ ಕ್ಷುಲ್ಲಕ ಹೇಳಿಕೆಗಳನ್ನ ರಾಜಣ್ಣಂತವ್ರ ಬಾಯಿನಲ್ಲಿ ನಾವು ನಿರೀಕ್ಷೆ ಮಾಡಿದ್ದು ಹೇಳಿದಾರೆ, ಅದ್ರ ಬಗ್ಗೆ ಏನಿಲ್ಲ. ಅವ್ರ ಪಾಪ ಅವ್ರಾಗ್ಲೇ ಬೇರೆ ಕಡೆ ದಿಕ್ ಮಾಡವ್ರೆ.
ಡಿಸಿಎಂ ಡಿಕೆಶಿಗೆ ನೂರಾರು ಶಾಸಕರ ಬೆಂಬಲ.
ಡಿಕೆಶಿಯನ್ನ ಹಗುರವಾಗಿ ಪರಿಗಣಿಸಿದ್ರೆ ಕಾಂಗ್ರೆಸ್ನಲ್ಲಿ ಅಲ್ಲೋಲ ಕಲ್ಲೋಲ ಆಗುತ್ತೆ ಅಂತ ಶಾಸಕ ಇಕ್ಬಾಲ್ ಹುಸೇನ್ ಬಾಂಬ್ ಸಿಡಿಸಿದ್ದಾರೆ.
ನಾವು DK Shivakumar ಅವರು ಮುಖ್ಯಮಂತ್ರಿಗಿಂತ ಹೆಚ್ಚಾಗಿ ಮುಂದೆ ಪಕ್ಷ ಅಧಿಕಾರಕ್ಕೆ ಬರಬೇಕು, ಇಪ್ಪತ್ತೆಂಟಕ್ಕೆ ನಾವೆಲ್ಲರೂ ಗೆಲುವನ್ನ ಸಾಧನೆ ಮಾಡಬೇಕು, Congress ಪಕ್ಷ ಮತ್ತೆ ಅಧಿಕಾರಕ್ಕೆ ಬರಬೇಕನ್ನೋ ಏಕೈಕ ಉದ್ದೇಶದಿಂದ ಎಲ್ಲಾ ಶಾಸಕರೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡುವಂತ ಒಂದು ಪ್ರಾಮಾಣಿಕವಾದಂತ ಪ್ರಯತ್ನ ಇದಷ್ಟೇ, ಬೇರೆ ಇನ್ನೇನಿಲ್ಲ ಇದರಲ್ಲಿ. ನೂರಾರು ಜನ ಇದ್ದಾರೆ, ಲಕ್ಷಾಂತರ ಜನ ಕಾರ್ಯಕರ್ತರಿದ್ದಾರೆ, ಮುಖಂಡರುಗಳಿದ್ದಾರೆ, ನೂರಾರು ಜನ ಶಾಸಕರಿದ್ದಾರೆ ಅವರ ಬೆಂಬಲಕ್ಕೆ. ಈಗಾಗಲೇ ಎಲ್ಲರೂ ಕೂಡ ಅದರ ಬಗ್ಗೆ ತೀರ್ಮಾನಕ್ಕೂ ಕೂಡ ಬಂದಿದ್ದಾರೆ. ನಾವೆಲ್ಲ ಏನ್ ಮಾಡಬೇಕು ಮುಂದಕ್ಕೆ, ಯಾವ ರೀತಿ ನಾವೆಲ್ಲರೂ ಕೂಡ ಹೈಕಮಾಂಡ್ಗೆ ಮನವಿ ಮಾಡ್ಕೋಬೇಕು, ಅವ್ರನ್ನ ಯಾವ ರೀತಿ ಒಂದು ಅವಕಾಶ ಕೊಡಿಸಿಸ್ಬೇಕಂತೇಳಿ ನಾವೆಲ್ಲರೂ ಕೂಡ ನೂರಾರು ಜನ ಇದ್ದೀವಿ.
ಅಷ್ಟು ಸುಲಭ ಇದೆಯಾ ಅಂತ ಅನ್ಸುತ್ತಾ ನಿಮಗೆ?
DK Shivakumar ಅವರು ಅಷ್ಟು ಸುಲಭ ಅಲ್ಲ, DK Shivakumar ಅವರ ಶಕ್ತಿನೂ ಅಷ್ಟು ಸುಲಭ ಅಲ್ಲ. ಅದರ್ಥ ಆದ್ರೆ ಎಲ್ರಿಗೂ ಸಾಕು.
ಈ ಹಿಂದೆ ಒದ್ದು ಅಧಿಕಾರ ತೆಗೆದುಕೊಳ್ಳುವಂತ ಮಾತನ್ನ ಅಧಿವೇಶನದಲ್ಲಿ ಮಾತಾಡಿದ್ರು. ಅಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತಾ Karnataka ದಲ್ಲಿ?
ನೋಡ್ರಿ, ನಾವೆಲ್ಲರೂ ಎಲ್ಲಾ ಶಾಸಕರೆಲ್ಲ ಆಲೋಚನೆ ಮಾಡ್ತಾ ಇರೋದು ಇಪ್ಪತ್ತೆಂಟರ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೀವಿ.
ಡಿಸಿಎಂ ಪರ ಶಾಸಕರು ಬ್ಯಾಟಿಂಗ್ ಮಾಡ್ತಿರುವುದು ಹೈಕಮಾಂಡ್ಗೆ ನುಂಗಲಾರದ ತುತ್ತಾಗಿದೆ. ಮುಖ್ಯಮಂತ್ರಿ ಗದ್ದುಗೆ ಮೇಲೆ ಕೂರಿಸಲು ದೆಹಲಿಯಲ್ಲಿ ಕೂತು ಪಾನ್ ಮೂವ್ ಮಾಡಿದ್ದಾರೆ. ಎಂಎಲ್ಎಗಳ ಕಸರತ್ತು ಸಕ್ಸಸ್ ಆಗುತ್ತಾ ಅನ್ನೋದೇ ಸದ್ಯದ ಇಂಟ್ರೆಸ್ಟಿಂಗ್ ವಿಚಾರ. News desk, Republic Kannada.
ಕಾಂಗ್ರೆಸ್ನಲ್ಲಿ ಕುರ್ಚಿ ಕುರುಕ್ಷೇತ್ರಕ್ಕೆ DK Shivakumar ಆಪ್ತರು ಎಂಟ್ರಿ ಕೊಟ್ಟಿದ್ದಾರೆ. ಹೇಗಾದ್ರೂ ಮಾಡಿ ಸಿಎಂ ಗದ್ದುಗೆ ಕೂರಿಸೋದಕ್ಕೆ ದೆಹಲಿಯಲ್ಲಿ ಕೂತು ಪಗಡೆ ಆಟ ಆಡಿದ್ದಾರೆ. ಡಿಕೆಶಿ ವಿರೋಧಿಗಳಿಗೆ ಮಾತಿನಲ್ಲೇ ಟಕ್ಕರ್ ಕೊಟ್ಟಿದ್ದಾರೆ.
ರಾಜಣ್ಣ ಅವ್ರುಗಳೆಲ್ಲ ಅವ್ರವ್ರ ಬೇಳೆ ಬೇಯಿಸ್ಕೊಳ್ಳೋಕೆ Siddaramaiah ಅವ್ರ ಹತ್ರ ಅವ್ರವ್ರ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. Siddaramaiah ಅವರ ಅವಶ್ಯಕತೆ ಇದೆ. ಈಗ ನಂಬರ್ ಒನ್ ಪ್ಲೇಸ್ Siddaramaiah ಇರ್ಬೋದು, ನಂಬರ್ ಟೂ ತ್ರೀ ಇನ್ನೂ ಬೇಕಲ್ಲ.
ಅವರು ಕೊಟ್ಟಂತ ಒಂದು ಪಕ್ಷದ ಪಕ್ಷಕ್ಕೆ ಕೊಟ್ಟಂತ ಶಕ್ತಿಗೆ ಒಂದು ಫಲ ಕೊಡಬೇಕು ಅಂತ ಹೇಳಿ ನಾವೆಲ್ಲರೂ ಕೂಡ ಒಂದು ತೀರ್ಮಾನಕ್ಕೆ ಬಂದ್ವಿ. ನೋಡಿ, ನೂರಾರು ಜನ ಶಾಸಕರಿದ್ದಾರೆ, ಬೆರಳೆಣಿಕೆಯಷ್ಟಲ್ಲ.
ಕಾಂಗ್ರೆಸ್ನಲ್ಲಿ ತಾರಕಕ್ಕೇರಿದ ಪಟ್ಟದ ಫೈಟ್. KN Rajanna ವಿರುದ್ಧ ಗುಡುಗಿದ ಡಿಕೆಶಿ ಟೀಮ್. ಡಿಕೆಶಿಯನ್ನ ಮುಖ್ಯಮಂತ್ರಿ ಗದ್ದುಗೆಯಲ್ಲಿ ಕೂರಿಸಲು ಡಿಸಿಎಂ ಬಣ ಕಸರತ್ತು ನಡೆಸುತ್ತಿದೆ. ದೆಹಲಿಯಲ್ಲಿ ಕುಳಿತು ಹೈಕಮಾಂಡ್ ಮೇಲೆ ಒತ್ತಡ ಹೇರುವ ಕೆಲಸ ಮಾಡಿದೆ. ಕುರ್ಚಿ ಕುರುಕ್ಷೇತ್ರದಲ್ಲಿ ನಡೆಯುತ್ತಿರುವ ಪವರ್ ಫೈಟ್ಗೆ ಡಿಕೆಶಿ ಬಣ ಶಾಸಕರು ಟ್ವಿಸ್ಟ್ ಕೊಡುತ್ತಿದ್ದಾರೆ. ಡಿಕೆಶಿ ವಿರುದ್ಧ ಮಾತನಾಡುತ್ತಿರುವ ಹಿರಿಯ ನಾಯಕರಿಗೆ ಟಾಂಗ್ ನೀಡುತ್ತಿದ್ದಾರೆ.
Rajanna ಮತ್ತು ಮಗನಿಂದ ಸಿಎಂಗೆ ನೋವು. ಡಿಸಿಎಂ ಡಿಕೆಶಿ ವಿರುದ್ಧ ಹರಿಹಾಯುತ್ತಿರುವ ಮಾಜಿ ಸಚಿವ ರಾಜಣ್ಣ ವಿರುದ್ಧ ಮಾಗಡಿ ಶಾಸಕ ಎಚ್ಸಿ ಬಾಲಕೃಷ್ಣ ವ್ಯಗ್ರರಾಗಿದ್ದಾರೆ.
ಒಂದ್ಸರಿ ಅವರು ಅವರೇ ಹೇಳಿಕೆ ಕೊಟ್ಟಿದ್ದಾರೆ, ವೈಟ್ ವಾಶ್ ಮಾಡ್ಬಿಟ್ಟಿದ್ದೀನಿ ನಾನು Congress ನ ತುಮಕೂರಿನಲ್ಲಿ, ನಾನು ಇನ್ ಮುಂದೆನೂ ಕೂಡ ನಾನು ವೈಟ್ ವಾಶ್ ಮಾಡ್ತೀನಿ ಅಂತ ಈಗಾಗಲೇ ಹೇಳಿದ್ದಾರೆ ರಾಜಣ್ಣ ಅವರು. ಮತ್ತೆ ಅವ್ರ ಮಗ ಅವರು ಕೂಡ ಹೋಗಿ ಅಮಿತ್ ಶಾ ಅವ್ರನ್ನ ಭೇಟಿ ಮೊನ್ನೆ ಮಾಡ್ಕೊಂಡ್ ಬಂದವ್ರೆ. ಅಂತವ್ರನ್ನ ಇಟ್ಕೊಂಡೇ Siddaramaiah ಅವ್ರಿಗೆ ಇಂಥ ನೋವು ಪರಿಸ್ಥಿತಿ ಬರ್ತಾ ಇರೋದು. ಎಲ್ಲರನ್ನೂ ಕೂಡ Siddaramaiah ಅವರು ಸರಿಸಮಾನವಾಗಿ ನೋಡ್ಕೊಂಡಿದ್ದಾರೆ. ಬರೀ ರಾಜಣ್ಣ ಅವ್ರುಗಳೆಲ್ಲ ಅವ್ರವ್ರ ಬೇಳೆ ಬೇಸ್ಗಳಕ್ಕೆ ಅವ್ರವ್ರ ಬೇಳೆ ಬೇಸ್ಗಳಕ್ಕೆ ಅವ್ರವ್ರ ಬೇಳೆ ಬೇಸ್ಗಳಕ್ಕೆ Siddaramaiah ಅವ್ರ ಹತ್ರ ಅವ್ರವ್ರ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. Congress ಪಕ್ಷ ಎರಡ್ ಸಾವಿರದ ಹದಿಮೂರರಲ್ಲಿ ಹೆಂಗಾದ್ರೆ Siddaramaiah ಅವರೇ ಮುಖ್ಯಮಂತ್ರಿ ಆದ್ರು, ನಾವೆಲ್ಲ ಸೋತ್ಬಿಟ್ವಪ್ಪ. ಕಾರಣ ಏನಂಗಂದ್ರೆ ಎಲ್ಲ ಕುಮಾರಸ್ವಾಮಿಗೆ ನಮ್ಮ ಭಾಗದಲ್ಲೆಲ್ಲ ಬೆಂಬಲ ಜಾಸ್ತಿ ಆಯ್ತು. ಎರಡ್ ಸಾವಿರದ ಹದಿಮೂರರಲ್ಲಿ ಎಂಬತ್ತು ಜನ ಗೆದ್ರು ಕೂಡ ಅಧಿಕಾರ ಮಾಡಕ್ ಆಗ್ಲಿಲ್ಲಲ್ಲ. ಈಗ ನಂಬರ್ ಒನ್ ಪ್ಲೇಸ್ ಅಲ್ಲಿ Siddaramaiah ಇರ್ಬೋದು, ನಂಬರ್ ಟೂ ತ್ರೀನೂ ಬೇಕಲ್ಲ, ನಂಬರ್ ಟೂ ತ್ರೀ ಪ್ಲೇಸ್ಗಳು ಬೇಕಲ್ಲ. Siddaramaiah ಅವರು ನಂಬರ್ ಒನ್ ನಮ್ಮ ಪಕ್ಷದಲ್ಲಿ, ಅದರಲ್ಲೇ ನಾವೇನು ಚರ್ಚೆ ಮಾಡೋ ಪ್ರಶ್ನೆನೇ ಇಲ್ಲ, ಅದು ಎಲ್ರಿಗೂ ಜಗತ್ ಜಾಹೀರ ಅದು. ಅದಾದ ನಂತರ ಎರಡು ನಂಬರ್ ಒನ್ ಇಂದಾನೆ ಪೂರ್ತಿ ಆಗಲ್ಲ, number two, number three, number four ಇವೆಲ್ಲ ಸಂಖ್ಯೆ ಸೇರಕ್ ಬರಕ್ಕಾಗದು. ಅದರಿಂದ ಈ ತರ ಕ್ಷುಲ್ಲಕ ಹೇಳಿಕೆಗಳನ್ನ ರಾಜಣ್ಣಂತವ್ರ ಬಾಯಿನಲ್ಲಿ ನಾವು ನಿರೀಕ್ಷೆ ಮಾಡಿದ್ದು ಹೇಳಿದಾರೆ, ಅದ್ರ ಬಗ್ಗೆ ಏನಿಲ್ಲ. ಅವ್ರ ಪಾಪ ಅವ್ರು ಆಗ್ಲೇ ಬೇರೆ ಕಡೆ ದಿಕ್ ಮಾಡವ್ರೆ.
ಡಿಸಿಎಂ ಡಿಕೆಶಿಗೆ ನೂರಾರು ಶಾಸಕರ ಬೆಂಬಲ. ಡಿಕೆಶಿಯನ್ನ ಹಗುರವಾಗಿ ಪರಿಗಣಿಸಿದ್ರೆ Congress ನಲ್ಲಿ ಅಲ್ಲೋಲ ಕಲ್ಲೋಲ ಆಗುತ್ತೆ ಅಂತ ಶಾಸಕ ಇಕ್ಬಾಲ್ ಹುಸೇನ್ ಬಾಂಬ್ ಸಿಡಿಸಿದ್ದಾರೆ.
ನಾವು DK Shivakumar ಅವರು ಮುಖ್ಯಮಂತ್ರಿಗಿಂತ ಹೆಚ್ಚಾಗಿ ಮುಂದೆ ಪಕ್ಷ ಅಧಿಕಾರಕ್ಕೆ ಬರಬೇಕು, ಇಪ್ಪತ್ತೆಂಟಕ್ಕೆ ನಾವೆಲ್ಲರೂ ಗೆಲುವನ್ನ ಸಾಧನೆ ಮಾಡಬೇಕು, Congress ಪಕ್ಷ ಮತ್ತೆ ಅಧಿಕಾರಕ್ಕೆ ಬರಬೇಕನ್ನೋ ಏಕೈಕ ಉದ್ದೇಶದಿಂದ ಎಲ್ಲಾ ಶಾಸಕರೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡುವಂತ ಒಂದು ಪ್ರಾಮಾಣಿಕವಾದಂತ ಪ್ರಯತ್ನ ಇದಷ್ಟೇ, ಬೇರೆ ಇನ್ನೇನಿಲ್ಲ ಇದರಲ್ಲಿ. ನೂರಾರು ಜನ ಇದ್ದಾರೆ, ಲಕ್ಷಾಂತರ ಜನ ಕಾರ್ಯಕರ್ತರಿದ್ದಾರೆ, ಮುಖಂಡರುಗಳಿದ್ದಾರೆ, ನೂರಾರು ಜನ ಶಾಸಕರಿದ್ದಾರೆ ಅವ್ರ ಬೆಂಬಲಕ್ಕೆ. ಈಗಾಗಲೇ ಎಲ್ಲರೂ ಕೂಡ ಅದರ ಬಗ್ಗೆ ತೀರ್ಮಾನಕ್ಕೂ ಕೂಡ ಬಂದಿದ್ದಾರೆ. ನಾವೆಲ್ಲ ಏನ್ ಮಾಡಬೇಕು ಮುಂದಕ್ಕೆ, ಯಾವ ರೀತಿ ನಾವೆಲ್ಲರೂ ಕೂಡ ಹೈಕಮಾಂಡ್ಗೆ ಮನವಿ ಮಾಡ್ಕೋಬೇಕು, ಅವ್ರನ್ನ ಯಾವ ರೀತಿ ಒಂದು ಅವಕಾಶ ಕೊಡಿಸಿಸ್ಬೇಕಂತೇಳಿ ನಾವೆಲ್ಲರೂ ಕೂಡ ನೂರಾರು ಜನ ಇದ್ದೀವಿ.
ಅದೆಲ್ಲ ಅಷ್ಟು ಸುಲಭ ಇದೆಯಾ ಅಂತ ಅನ್ಸುತ್ತಾ ನಿಮಗೆ?
DK Shivakumar ಅವರು ಅಷ್ಟು ಸುಲಭ ಅಲ್ಲ, DK Shivakumar ಅವರ ಶಕ್ತಿನೂ ಅಷ್ಟು ಸುಲಭ ಅಲ್ಲ. ಅದರ್ಥ ಆದ್ರೆ ಎಲ್ರಿಗೂ ಸಾಕು.
ಈ ಹಿಂದೆ ಒದ್ದು ಅಧಿಕಾರ ತೆಗೆದುಕೊಳ್ಳುವಂತ ಮಾತನ್ನ ಅಧಿವೇಶನದಲ್ಲಿ ಮಾತಾಡಿದ್ರು. ಅಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತಾ Karnataka ದಲ್ಲಿ?
ನೋಡ್ರಿ, ನಾವೆಲ್ಲರೂ ಎಲ್ಲ ಶಾಸಕರೆಲ್ಲ ಆಲೋಚನೆ ಮಾಡ್ತಾ ಇರೋದು ಇಪ್ಪತ್ತೆಂಟರ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೀವಿ.
ಡಿಸಿಎಂ ಪರ ಶಾಸಕರು ಬ್ಯಾಟಿಂಗ್ ಮಾಡ್ತಿರುವುದು ಹೈಕಮಾಂಡ್ಗೆ ನುಂಗಲಾರದ ತುತ್ತಾಗಿದೆ. ಮುಖ್ಯಮಂತ್ರಿ ಗದ್ದುಗೆ ಮೇಲೆ ಕೂರಿಸಲು ದೆಹಲಿಯಲ್ಲಿ ಕೂತು ಪಾನ್ ಮೂವ್ ಮಾಡಿದ್ದಾರೆ. ಎಂಎಲ್ಎಗಳ ಕಸರತ್ತು ಸಕ್ಸಸ್ ಆಗುತ್ತಾ ಅನ್ನೋದೇ ಸದ್ಯದ ಇಂಟ್ರೆಸ್ಟಿಂಗ್ ವಿಚಾರ. News desk, Republic Kannada.